ನಗರದಲ್ಲಿ ಭಾನುವಾರ ನಡೆದ ವಿಶ್ವಗುರು ಬಸವ ಜಯಂತಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಣ್ಣಪುಟ್ಟ ಗೊಂದಲಗಳಾಗಿದ್ದು, ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ವೇದಿಕೆ ಮೇಲೆ ನಡೆದ ಘಟನೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಸಿಂಧುವಳ್ಳಿ ಕೆ ಕೆಂಪಣ್ಣ ವಿಷಾದ ವ್ಯಕ್ತಪಡಿಸಿದ್ದಾರೆ. ಇಂದು Nanjanagudu ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಭಾನುವಾರ ನಡೆದ ಬಸವ ಜಯಂತಿಯಲ್ಲಿ ಕೆಲವೊಂದು ಸಣ್ಣಪುಟ್ಟ ಲೋಪಗಳಾಗಿವೆ. ಕೆಲವು ಅಪರಿಚಿತರು ವೇದಿಕೆ ಮುಂದೆ ಚೀರಾಡಿ ಘೋಷಣೆ ಕೂಗಿ ಶಾಸಕ ಗಣೇಶ್ ಪ್ರಸಾದ್ ಅವರ ಭಾಷಣಕ್ಕೆ ಅಡ್ಡಿಪಡಿಸಿದ್ದಾರೆ. ಬಿವೈ ವಿಜಯೇಂದ್ರ ಪರ ಘೋಷಣೆ ಕೂಗಿ ಕೇಕೆ ಹಾಕಿ ಗೊಂದಲ ಸೃಷ್ಟಿಸಿದ್ದಾರೆ. ಇದನ್ನು ಹೊರತುಪಡಿಸಿ ಇಡೀ ಕಾರ್ಯಕ್ರಮ ಎಲ್ಲ ಅಂದುಕೊಂಡಂತೆ ಜರುಗಿದೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಸೇರಿದಂತೆ ಸಮುದಾಯದ ಇತರೆ ಸಂಘಗಳ ಸಭೆಯಲ್ಲಿ ತೀರ್ಮಾನ ಮಾಡಿದಂತೆ ಕಾರ್ಯಕ್ರಮದಲ್ಲಿ ಗಣ್ಯರನ್ನು ಆಹ್ವಾನಿಸಿದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಗಣ್ಯರನ್ನು ಆಹ್ವಾನ ಮಾಡಿದ್ದೇವೆ. ಆದರೆ ಯಾರೋ ಅಪರಿಚಿತರು ಮಾಡಿದ ಕೆಲಸದಿಂದ ಕೆಲವೊಂದು ಗೊಂದಲ ಸೃಷ್ಟಿಯಾಗಿದೆ. ಇನ್ನು ವೇದಿಕೆ ಮೇಲೆ ಸುತ್ತೂರು ಶ್ರೀಗಳು ಅಸಮಾಧಾನಗೊಂಡು ಆಶೀರ್ವಚನ ನೀಡಲಿಲ್ಲ ಅನ್ನೋದು ಸತ್ಯಕ್ಕೆ ದೂರವಾದದ್ದು. ಸಮುದಾಯದ ಜನ ಈ ರೀತಿಯ ಯಾವುದೇ ಊಹಾಪೋಹದ ಸುದ್ದಿಗೆ ಕಿವಿಗೊಡದಂತೆ ಮನವಿ ಮಾಡಿದರು. ಶ್ರೀಗಳ ಆರೋಗ್ಯದಲ್ಲಿ ವ್ಯತ್ಯಾಸವಿದ್ದ ಕಾರಣ ಮೊದಲೇ ಅವರು ಯಾವುದೇ ಆಶೀರ್ವಚನ ನೀಡುವುದಿಲ್ಲ ಅಂತ ನನಗೆ ತಿಳಿಸಿದ್ದರು. ಹೀಗಾಗಿ ಕಾರ್ಯಕ್ರಮ ಮುಗಿಯುತ್ತಿದ್ದಂತೆ ವಂದನಾರ್ಪಣೆ ಮಾಡಿದ ಮೇಲೆ ವೇದಿಕೆಯಿಂದ ನಿರ್ಗಮಿಸಿದ್ದಾರೆ. ಇದನ್ನು ಹೊರತುಪಡಿಸಿ ಶ್ರೀಗಳಿಗೆ ಯಾವುದೇ ರೀತಿಯ ಅಗೌರವ ಆಗಿಲ್ಲ. ನಾನು ಅಧ್ಯಕ್ಷನಾದ ಮೇಲೆ ಈ ರೀತಿ ಅದ್ಧೂರಿ ಜಯಂತಿ ಮಾಡಿದ್ದೇನೆ. ಎಲ್ಲರ ಸಲಹೆ ಸೂಚನೆ ಪಡೆದು ತಾಲೂಕಿನಲ್ಲಿ ಸಂಘಟನೆಗಾಗಿ ಶ್ರಮಿಸಿದ್ದೇನೆ. ಏಳು ವರ್ಷದ ಹಿಂದೆ ಚನ್ನಪ್ಪ ಅವರ ಅಧಿಕಾರಾವಧಿಯ ನಂತರ ಈ ರೀತಿ ಅದ್ದೂರಿ ಜಯಂತಿ ಮಾಡಿದ ಹೆಮ್ಮೆ ಇದೆ ನನಗೆ. ನಮ್ಮ ಜನಾಂಗದಲ್ಲಿ ಬೇರೆ ಯಾರಿಗಾದರೂ ತಾಕತ್ತಿದ್ದರೆ ಈ ರೀತಿ ಜಯಂತಿಯನ್ನು ಮಾಡಿ ತೋರಲಿ ಅಂತ ಜನಾಂಗಕ್ಕೆ ಸವಾಲ್ ಹಾಕಿದರು. ಈ ವಿಚಾರದಲ್ಲಿ ರಾಜಕೀಯ ಬೆರೆಸೋದು ಬೇಡ. ಶಾಸಕ ಗಣೇಶ್ ಪ್ರಸಾದ್ ಸಹ ನಮ್ಮದೇ ಸಮುದಾಯದವರಾಗಿದ್ದು ಅವರನ್ನು ಸಹ ಗೌರವದಿಂದ ಕಂಡಿದ್ದೇವೆ. ಆದರೆ ಯಾರೋ ಮಾಡಿದ ತಪ್ಪಿನಿಂದ ಕೆಲವೊಂದು ಗೊಂದಲ ಆಗದ. ಹಾಗಂತ ಇದು ಪಕ್ಷದ ಕಾರ್ಯಕ್ರಮ ಅನ್ನೋದು ಸರಿಯಲ್ಲ. ಅಖಿಲ ಭಾರತ ವೀರಶೈವ ಮಹಾಸಭಾ ಸಮುದಾಯದ ಎಲ್ಲ ಶಾಸಕರು ಮತ್ತು ಜನಪ್ರತಿನಿಧಿಗಳಿಗೆ ಒಂದೇ ರೀತಿಯ ಗೌರವ ನೀಡುತ್ತೇವೆ ಎಂದು ಘಟನೆಯನ್ನು ಸಮರ್ಥಿಸಿಕೊಂಡರು. ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಕಾರ್ಯದರ್ಶಿ ಶಿವಪ್ಪ ದೇವರು, ನಿರ್ದೇಶಕರಾದ ಬದನವಾಳು ಮಹೇಶ್, ಯುವ ಘಟಕದ ಅಧ್ಯಕ್ಷರಾದ ಮಲ್ಕೊಂಡಿ ಮಹದೇವಸ್ವಾಮಿ, ಮಂಜುನಾಥ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸೌಂಡ್ ಕಮ್ಮಿ ಕೊಡು.
ಬಸವ ಜಯಂತಿ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದು ಅದ್ಧೂರಿಯಾಗಿ ಇತಿಹಾಸ ಪೂರ್ವಕವಾಗಿ ಬಸವ ಜಯಂತಿಯನ್ನು ಆಚರಣೆಯನ್ನು ಮಾಡಿದು ಅದಕ್ಕೆಲ್ಲ ತುಂಬ ಮಾಧ್ಯಮಗಳಲ್ಲಿ ತುಂಬ ಪ್ರಚಾರವನ್ನು ಕೊಟ್ಟು ಬಸವ ಜಯಂತಿ ಯಶಸ್ವಿಯಾಗಕ್ಕೆ ತಾವು ಕಾರಣೀಭೂತರಾಗಿದ್ದೀರಿ. ಅದೇ ರೀತಿಯಾಗಿ Nanjanagudu ತಾಲೂಕಿನ ಎಲ್ಲ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮುಖ್ಯ ಘಟಕ, ಯುವ ಘಟಕ, ನಗರ ಘಟಕ, ಹಾಗೂ ಮಹಿಳಾ ಘಟಕ, ವಿದ್ಯಾರ್ಥಿ ಘಟಕ ಹಾಗೂ ಗ್ರಾಮ ಪಂಚಾಯಿತಿಯ ಘಟಕಗಳ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿ ಬಂಧುಗಳು, ಸಮಾಜದ ಸಮಸ್ತ ಬಂಧುಗಳು ಆ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿ ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಡೆಸ್ಕೊಟ್ಟಿರ್ತಕ್ಕಂಥದ್ದನ್ನೆಲ್ಲ ತಾವು ಮಾಧ್ಯಮದ ಮುಖಾಂತರ ಈಗಾಗಲೇ ವರದಿ ಮಾಡಿದ್ವಿ. ಆದರೆ ಆ ದಿನ ನಡೀತಕ್ಕಂಥ ಧಾರ್ಮಿಕ ಸಭೆಯ ಒಂದು ವಿಚಾರವಾಗಿ ನಡೀತಕ್ಕಂಥ ಸಭೆಯಲ್ಲಿ ಸುಲಲಿತವಾಗಿ ಕಾರ್ಯಕ್ರಮ ನಡೀತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಗುಂಡ್ಲುಪೇಟೆಯ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಅನಾಮಿಕ ವ್ಯಕ್ತಿಗಳು ಬಂದು ಘೋಷಣೆಗಳನ್ನು ಕೂಗಿ ಅವರಿಗೆ ಭಾಷಣಕ್ಕೆ ಅಡ್ಡಿಪಡಿಸಿದ್ರು. ಅದಕ್ಕೆ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ವಿಷಾದವನ್ನು ವ್ಯಕ್ತಪಡಿಸ್ತೇವೆ. ಅವ್ರಿಗೆ ಆಗಿರ್ತಕ್ಕಂಥ ನೋವು ಸಮಾಜದಲ್ಲಿ ಬಸವಣ್ಣವರು ಹೇಳಿದ್ದಾರೆ, ಇವನ್ ಆರವ ಇವನ್ ಯಾರವ ಇವನ್ ಆರವ ಅಂತೇಳಿ, ಇವನ್ ಅಮ್ಮವ ಇವನ್ ಅಮ್ಮವ ಇವನ್ ಅಮ್ಮವ ಅಂತೇಳಿ ಅವರೇ ತಿಳಿಸ್ಕೊಟ್ರೆ ಹಾಗೆ ಎಲ್ಲರೂ ನಮ್ಮವರು. ಇಲ್ಲಿ ಮಾತನಾಡ್ತಕ್ಕಂಥದ್ದು ಧಾರ್ಮಿಕ ಸಭೆಯಲ್ಲಿ ಮಾತನಾಡ್ತಕ್ಕಂಥ ಹಕ್ಕು ಎಲ್ಲರ ವೇದಿಕೆ ಮೇಲೆ ಇರ್ತಕ್ಕಂಥ ನಾವು ಅದಕ್ಕೆ ಅತಿಥಿಗಳಾಗಿ ಕರೆದಿರ್ತಕ್ಕಂಥದ್ದು ಎಲ್ರಿಗೂ ಇದೆ. ಆದರೆ ಕೆಲವು ದುಷ್ಟಶಕ್ತಿಗಳು ಅವ್ರಿಗೆ ಅಡ್ಡಿಪಡಿಸಿದ್ರು. ಅದಕ್ಕೆ ನಾವು ಗಣೇಶ್ ಪ್ರಸಾದ್ ಅವರಲ್ಲಿ ಈ ದಿನ ಬೆಳಿಗ್ಗೆ ಹೋಗಿ ನಿನ್ನೆ ಭೇಟಿ ಮಾಡಬೇಕು ಅಂತ ಹೇಳಿದಾಗ ಇವತ್ತು ಬನ್ನಿ ಅಂತೇಳಿ ಅವರು ನಮಗೆ ಸಮಯ ನಿಗದಿ ಮಾಡಿದ್ರು. ಇವತ್ತು ಹೋಗಿ ಸಮಯ ಅವರು ಹೇಳಿದ್ರು, ಈ ಆಯೋಜಕರು ನೀವು ಬೇಜಾರು ಮಾಡ್ಕೋಬೇಡಿ, ಇವೆಲ್ಲ ಸಣ್ಣ ಪುಟ್ಟದ ನಡೆದೇ ನಡೀತವೆ. ಧಾರ್ಮಿಕ ಸಭೆ ನಡೆಯುವಾಗ ಒಂದು ಪಕ್ಷದ ಮುಖಂಡರುಗಳು ಬಂದಾಗ ಇವೆಲ್ಲ ನಡೀತವೆ. ನೀವು ಆಯೋಜ.